ರಾಯಚೂರಿನಲ್ಲಿ ಮಳೆರಾಯನ ಅಬ್ಬರ, ವರುಣಾರ್ಭಟಕ್ಕೆ ಸೋರ್ತಾ ಇದೆ ಕಾಲೇಜು ಮಾಳಿಗೆ. ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿದು. ರಾಯಚೂರಿನಲ್ಲಿ ಮಳೆರಾಯ ಅಬ್ಬರಿಸ್ತಾ ಇದ್ದು ವರುಣನ ಆರ್ಭಟಕ್ಕೆ ಕಾಲೇಜಿನ ಮಾಳಿಗೆ ಸೋರ್ತಾ ಇದೆ. ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿಥಿಲಾವಸ್ಥೆಗೆ ತಲುಪಿದೆ. ಸರ್ಕಾರಿ ಪಿಯು ಕಾಲೇಜು ಕಿತ್ತು ಬೀಳ್ತಾ ಇದೆ ಕಾಲೇಜಿನ ಮೇಲ್ಛಾವಣಿ. ಕ್ಲಾಸ್ ರೂಮ್ಗಳು, ಸ್ಟಾಫ್ ರೂಮ್ಗಳು ಸಂಪೂರ್ಣ ಹಾಳಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಇದು ಕಾಲೇಜಿನ ಮೇಲ್ಛಾವಣಿಯ ದೃಶ್ಯ. ಇದು ಬಿರುಕು ಬಿಟ್ಟಿದೆ, ಕಿತ್ತು ಬೀಳ್ತಾ ಇದೆ ಸಿಮೆಂಟು. ಒಂದ್ ಕಡೆ ಮಳೆ ಆರ್ಭಟಿಸ್ತಾ ಇದ್ದು ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಆತಂಕ ಇದೆ ಅಲ್ಲಿ. ಸಂಪೂರ್ಣ ಹಾಳಾಗಿದೆ ಇಡೀ ಕಾಲೇಜು. ಅದರಲ್ಲೂ ಕ್ಲಾಸ್ ರೂಮ್, ಸ್ಟಾಫ್ ರೂಮ್ಗಳಂತೂ ಹೇಗಿದೆ ಅನ್ನೋದನ್ನ ದೃಶ್ಯಗಳಲ್ಲೇ ನೋಡ್ಬೋದು. ಸಂಪೂರ್ಣ ಹಾಳಾಗಿರುವಂತಹ ಕಾಲೇಜಿನ ಛಾವಣಿ ಇದು.
ರಾಯಚೂರು ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಸತತವಾಗಿ ಮಳೆ ಆಗ್ತಾ ಇದೆ. ಈ ಮಳೆ ಎಫೆಕ್ಟು ರಾಯಚೂರಿನ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜ್ಗೂ ತಟ್ಟಿದೆ ಅಂತ ಹೇಳ್ಬೋದು. ಬಾಲಕರ ಕಾಲೇಜ್ಗಳೇನಿದೆ ಆ ಕಾಲೇಜಿನ ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿಯುವ ಹಂತಕ್ಕೆ ಬಂದಿದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಮೇಲ್ಭಾಗದಲ್ಲಿ ನಮ್ಮ ಕ್ಯಾಮ್ರಾಮನ್ ನಿಮ್ಗೆ ತೋರಿಸ್ಕೊಂಡು ಹೋಗ್ತಾ ಇದ್ದಾನೆ. ಕಬ್ಬಿಣದ ರಾಡ್ಗಳೆಲ್ಲವೂ ಕೂಡ ತೇಲ್ಕೊಂಡು ಹೋಗ್ತಾ ಇದ್ದಾವೆ. ಸತತ ಮಳೆಯಿಂದಾಗಿ ಮಳೆ ಬಂತು ಅಂದ್ರೆ ಸಾಕು, ಇಡೀ ಕಟ್ಟಡದ ಬಿಲ್ಡಿಂಗ್ ಏನೇನಿದೆ ಸಿಮೆಂಟ್ ಕುಸಿತ ಆಗಿದೆ, ಕಬ್ಬಿಣದ ರಾಡ್ಗಳು ತೇಲಿದಾವೆ. ಮಳೆ ಬಂತು ಅಂದ್ರೆ ಬಿಲ್ಡಿಂಗ್ಗಳೆಲ್ಲವೂ ಕೂಡ ಸೋರ್ತಾ ಹೋಗ್ತವೆ. ಈ ಒಂದು ಪದವಿ ಪೂರ್ವ ಕಾಲೇಜಿನ ಬಗ್ಗೆ ಹೇಳಬೇಕಾದ್ರೆ ಇಲ್ಲಿ ಆರ್ಟ್ಸು, ಸೈನ್ಸು ಮತ್ತು ಕಾಮರ್ಸು ಸೇರಿದಂತೆ ಒಟ್ಟು ನಾಲ್ಕುನೂರು ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜೀವ ಭಯದಲ್ಲೇ ವಿದ್ಯಾಭ್ಯಾಸ ಮಾಡುವಂತಾಗಿದೆ. ತರಗತಿಗಳ ಕೋಣೆಗಳು ಅದೇ ಸ್ಥಿತಿಯಾಗಿದ್ದಾವೆ. ಮತ್ತೆ ಇನ್ನು ಕಾಲೇಜಿನ ಹೊರಾಂಗಣ ಏನಿದೆಯೋ ಅದಂತೂ ಯಾವಾಗ ಸಿಮೆಂಟ್ ಗೋಡೆ ಬಿದ್ದುಬೀಳುತ್ತೋ, ತಲೆ ಮೇಲೆ ಬಿದ್ದು ಮಕ್ಕಳಿಗೆ ಗಾಯ ಆಗುತ್ತೋ ಅನ್ನೋ ರೀತಿಯಲ್ಲಿ ಜೀವ ಭಯದಲ್ಲಿ ಇವತ್ತು ಉಪನ್ಯಾಸಕರಾಗಲಿ ಮತ್ತೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳಾಗಲಿ ಎಲ್ಲರೂ ಕೂಡ ಇಲ್ಲಿ ಕಾರ್ಯನಿರ್ವಹಿಸುವಂತ ಸ್ಥಿತಿ ನಿರ್ಮಾಣವಾಗಿದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಕಾಲೇಜಿನ ಹೊರಾಂಗಣದ ಪರಿಸ್ಥಿತಿನೇ ಈ ರೀತಿಯಾಗಿದ್ರೆ ಇನ್ನು ತರಗತಿಗಳ ಸ್ಥಿತಿ ಅಂತೂ ಹೇಳತೀರದಾಗಿದೆ ಅಂತ ಹೇಳ್ಬೋದು. ಇನ್ನು ಉಪನ್ಯಾಸಕರಿಗಾಗಿ ಈ ಕಾಲೇಜಿನಲ್ಲಿ ಕೊಠಡಿಗಳನ್ನು ನೀಡಿದ್ದಾರೆ. ಆ ಕೊಠಡಿಗಳು ಕೂಡ ಅದೇ ರೀತಿಯಾಗಿದ್ದಾವೆ. ನಾನು ನಿಮಗೆ ಉಪನ್ಯಾಸಕರ ಕೊಠಡಿ ತೋರಿಸ್ತೀನಿ. ಇನ್ನು ತರಗತಿಗಳ ಪರಿಸ್ಥಿತಿ ಅಂತೂ ಹೇಳತೀರದಾಗಿದೆ. ಈ ಒಂದು ಕಾಲೇಜಿನಲ್ಲಿ ಒಟ್ಟು ಹತ್ತು ಕೋಣೆಗಳಿದ್ದು ಹತ್ತು ಕೋಣೆಗಳ ಪೈಕಿ ಸುಮಾರು ಐದಕ್ಕೂ ಹೆಚ್ಚು ಕೋಣೆಗಳು ಶಿಥಿಲಾವಸ್ಥೆಗೆ ಬಂದಿದ್ದಾವೆ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇಲಾಖೆಗಳಿಂದ ಪತ್ರಗಳನ್ನು ಬರೆದಿದ್ದಾರೆ. ಇಲಾಖೆಯಿಂದ ಪತ್ರ ಬರೆದ್ರು ಕೂಡ ಯಾವುದೇ ರೀತಿಯ ಉತ್ತರ ಸಿಗ್ತಾ ಇಲ್ಲ. ಮತ್ತೆ ಹೊಸ ಕಟ್ಟಡಗಳನ್ನು ಮಂಜೂರು ಮಾಡಬೇಕು, ಹಳೆ ಕಟ್ಟಡಗಳನ್ನು ಧ್ವಂಸ ಮಾಡಬೇಕು ಅಂತೇಳಿ ಹಲವು ಬಾರಿ ಪತ್ರಗಳು ಬರೆದಿದ್ದಾರೆ. ಎಷ್ಟೋ ಬಾರಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುವಾಗ ಸಿಮೆಂಟ್ ಕಲ್ಲುಗಳೆಲ್ಲವೂ ಕೂಡ ಉಪನ್ಯಾಸಕರ ತಲೆ ಮೇಲೆ ಬಿದ್ದಂಥ ಉದಾಹರಣೆಗಳು ಕೂಡ ಇದ್ದಾವೆ. ಆದರೂ ಕೂಡ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮಾತ್ರ ಇದರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ. ಮತ್ತು ಈ ಇಷ್ಟೆಲ್ಲ ಕಟ್ಟಡ ಹಾಳಾಗಿದ್ರು ಕೂಡ ಇವುಗಳನ್ನು ರಿಪೇರಿ ಮಾಡಲಿಕ್ಕೂ ಕೂಡ ಶಿಕ್ಷಣ ಇಲಾಖೆ ಮುಂದಾಗದೇ ಇರೋದು ದುರಂತ ಅಂತ ಹೇಳ್ಬೋದು. ಒಟ್ಟಲ್ಲಿ ಪದವಿ ಪೂರ್ವ ಕಾಲೇಜು ಏನಿದೆಯೋ ರಾಯಚೂರು ನಗರದ ಪದವಿ ಪೂರ್ವ ಕಾಲೇಜಿನಲ್ಲಿ ಹತ್ತಾರು ರೀತಿಯ ಸಮಸ್ಯೆಗಳಿದ್ದಾವೆ. ಹತ್ತು ಕೊಠಡಿಗಳ ಪೈಕಿ ಸುಮಾರು ಐದು ಕೊಠಡಿಗಳು ಈಗಾಗಲೇ ಶಿಥಿಲ ವ್ಯವಸ್ಥೆಯಲ್ಲಿ ಬಂದಿದ್ದರಿಂದ ಆ ಒಂದು ಶಿಥಿಲ ವ್ಯವಸ್ಥೆ ಕೊಠಡಿಯಲ್ಲೇ ಮಕ್ಕಳು ಕುಳಿತುಕೊಂಡು ಪಾಠ ಕೇಳುವಂಥ ದುಸ್ಥಿತಿ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಬೇಕು. ಯಾವ್ಯಾವ ಕಟ್ಟಡಗಳು ಹಾಳಾಗ್ತಾ ಇದ್ದಾವೆ ಅವುಗಳನ್ನು ದುರಸ್ತಿ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕನ್ನೋದೇ ಎಲ್ಲರ ಆಶಯವಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.